ದುಳಗನವಾಡಿ ಗ್ರಾಮದ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ಆರಂಭ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ದುಳಗನವಾಡಿ ಗ್ರಾಮದ ಆರಾಧ್ಯ ದೇವರಾದ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ಆರಂಭ. ಹೌದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರಾವಣ ಮಾಸದ ಮೂರನೇ ಸೋಮವಾರದಂದು 500 ವರ್ಷ ಇತಿಹಾಸವುಳ್ಳ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವವು ಶ್ರೀ ಬಸವಪ್ರಭು ಮಹಾರಾಜರು ಮಜಲಟ್ಟಿ ಇವರ ಕೃಪಾಶೀರ್ವಾದದಿಂದ ಶ್ರೀ ಚನ್ನಮಲ್ಲಯ್ಯ ಮಠಪತಿ ಇವರ ಉಪಸ್ಥಿತಿಯಲ್ಲಿ ಸೋಮವಾರ ದಿನಾಂಕ 11ರಿಂದ ದಿನಾಂಕ 13ರವರೆಗೆ ಅತಿ ವಿಜೃಂಭಣೆಯಿಂದ ಜಾತ್ರೆ ಜರುಗಲಿದೆ. ಹೌದು, ಚಿಕ್ಕೋಡಿ ವ್ಯಾಪ್ತಿಯಲ್ಲಿ ಬರುವ ದುಳಗನವಾಡಿಯಲ್ಲಿರುವ ಶ್ರೀ ಬಸವೇಶ್ವರ ಜಾತ್ರೆಯು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ಜರುಗುವುದು. ಮುಖ್ಯವಾಗಿ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಜರುಗುವ ಈ ಜಾತ್ರೆಯು ಈ ವರ್ಷ ಮೂರನೆಯ ಸೋಮವಾರದಂದು ಪ್ರಾರಂಭವಾಗಿ ಬುಧವಾರರಂದು ಮುಕ್ತಾಯಗೊಳ್ಳುತ್ತದೆ. ಈ ಜಾತ್ರೆ ಅನೇಕ ಹೊಸ ಹೊಸ ಕಾರ್ಯಕ್ರಮಗಳೊಂದಿಗೆ ನಡೆಯುವುದು. ಇಲ್ಲಿ ಎಲ್ಲ ಸಮಾಜದ ಬಾಂಧವರು ಹಾಗೂ ಎಲ್ಲ ಧರ್ಮದವರು ಒಗ್ಗೂಡಿ ಮಾಡುವ ಈ ಜಾತ್ರೆ ಆಗಿರುತ್ತದೆ. ಇಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲ ಧರ್ಮದವರು ಕೂಡಿ ಶ್ರೀ ಬಸವೇಶ್ವರ ಜಾತ್ರೆ ಆಚರಣೆ ಮಾಡುತ್ತಾರೆ. ಇದು ಒಂದು ವಿಶೇಷವಾದ ಜಾತ್ರೆ ಎನ್ನಬಹುದು. ಜಾತ್ರೆ ನಿಮಿತ್ತವಾಗಿ ಗ್ರಾಮದ ಪ್ರತಿಯೊಂದು ದೇವಸ್ಥಾನ ಅಂದರೆ ಶ್ರೀ ಬಸವೇಶ್ವರ ದೇವಸ್ಥಾನ, ದುರ್ಗಾದೇವಿ ದೇವಸ್ಥಾನ, ಹನುಮಾನ್ ದೇವಸ್ಥಾನ ಹಾಗೂ ಸಿದ್ದೇಶ್ವರ ದೇವಸ್ಥಾನ, ಬ್ರಹ್ಮದೇವರ ದೇವಸ್ಥಾನಕ್ಕೆ ಕಮಿಟಿ ವತಿಯಿಂದ ಹಾಗೂ ಗ್ರಾಮದ ಪ್ರತಿ ಮನೆ ಸದಸ್ಯರಿಂದ ದೇವಸ್ಥಾನಗಳಿಗೆ ಮೊದಲಿಗೆ ಅಭಿಷೇಕ ಮಾಡಲಾಗುವುದು. ಮುಖ್ಯವಾಗಿ ಸಕಲ ವಾದ್ಯಮೇಳದೊಂದಿಗೆ ಮೊದಲಿಗೆ ಊರಲ್ಲಿ ಹೊಂಗಾಡ ಕಾರ್ಯಕ್ರಮ ನಡೆಯುವುದು. ಇಲ್ಲಿ ವಿಶೇಷ ಅಂದರೆ 1ರಿಂದ 10 ವರ್ಷದ ಮಕ್ಕಳು ಇಲ್ಲಿ ಭಾಗಿಯಾಗಿ ಊರಲ್ಲಿ ಇರುವ ಹಳ್ಳದಂಡೆಯ ಪಾದಗಟ್ಟಿಯಿಂದ ಶ್ರೀ ಬಸವೇಶ್ವರ ದೇವಸ್ಥಾನದವರೆಗೆ ಹೊಂಗಾಡ ಹಾಗೂ ಪಲ್ಲಕ್ಕಿ ಉತ್ಸವದೊಂದಿಗೆ ಮೆರವಣಿಗೆ ನಡೆಯುವುದು. ಎರಡನೇ ದಿನದಂದು ಇಲ್ಲಿ ಮುಂಜಾನೆ ಅಭಿಷೇಕ ಹಾಗೂ ದಂಡವತ, ಸಾಯಂಕಾಲ ಅಂಬಲಿ ಕೊಡದೊಂದಿಗೆ ಮಹನೀಯರ ಕುಂಭಮೇಳ ಮತ್ತು ಮಹಾಪ್ರಸಾದ ಕೂಡ ಇರುತ್ತದೆ. ರಾತ್ರಿ ಮನರಂಜನೆ ಕಾರ್ಯಕ್ರಮ ಕೂಡ ಇರುವುದು. ಹೀಗೆ ಜಾತ್ರೆಯ ಕೊನೆಯ ದಿನದಂದು ಅನೇಕ ತರಹದ ಷರತ್ತುಗಳು, ಬ್ಯಾಂಜೋ ನಡುವೆ ಸ್ಪರ್ಧೆ ಹಾಗೂ ವಿಜೇತರಿಗೆ ಬಹುಮಾನ ಕೂಡ ಇದೆ. ಈ ವರ್ಷ ಶ್ರೀ ಬಸವೇಶ್ವರ ಜಾತ್ರೆ ನಿಮಿತ್ತವಾಗಿ ಸೋಮವಾರರಂದು ಮುಂಜಾನೆ 8 ಗಂಟೆಗೆ ಹಾಫ್ ಪಿಚ್ ಕ್ರಿಕೆಟ್ ಪಂದ್ಯಾವಳಿ ಇರುತ್ತದೆ. ಮುಖ್ಯವಾಗಿ ಜಾತ್ರೆ ಮುಕ್ತಾಯ ಆದ್ಮೇಲೆ ಇಲ್ಲಿ ಇರುವ ಪಂಚರಿಂದ ಮಹಾಭಿಷೇಕ ಕೂಡ ಮಾಡಲಾಗುತ್ತದೆ. ಜಾತ್ರೆ ನಿಮಿತ್ತ ಹಾಕಿರುವ ಹಂದರವನ್ನು ಜಾತ್ರೆ ಆದ್ಮೇಲೆ ಬರುವ ಅಮಾವಾಸ್ಯೆ ದಿನದಂದು ಆ ಹಂದರವನ್ನು ತೆಗೆದು ಭಕ್ತಾದಿಗಳಿಗೆ ಮಹಾಪ್ರಸಾದ ಕೂಡ ಮಾಡುತ್ತಾರೆ. ಹೀಗೆ ಈ ಧೂಳಗನವಾಡಿ ಗ್ರಾಮ ಒಂದು ಒಳ್ಳೆಯ ರೀತಿಯ ಹಾಗೂ ಒಂದು ಯಾವುದೇ ಭೇದ ಭಾವ ಇಲ್ಲದೆ ಒಂದು ಸುಂದರವಾಗಿ ಜಾತ್ರೆ ಆಯೋಜನೆ ಮಾಡಿರುತ್ತಾರೆ. ಬರುವ ಭಕ್ತಾದಿಗಳು ಕೂಡ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಶ್ರೀ ಬಸವೇಶ್ವರ ಜಾತ್ರೆಗೆ ಬಂದು ಕೃಪೆಯ ಆಶೀರ್ವಾದ ಪಡೆದುಕೊಳ್ಳುತ್ತಾರೆ.
ಅಪ್ಪಸಾಬ್ ಚಿಮ್ಮನೆ, ರಾವ್ಸಾಬ್ ಕಮ್ತೆ, ಸಿದ್ದಗೌಡ ಕಮ್ತೆ, ಶಿವಕುಮಾರ್ ಕಮ್ತೆ ಹಾಗೂ ವಿಲಾಸ್ ಕಮ್ತೆ, ರವೀಂದ್ರ ಕಮ್ತೆ ಅವರು ಮಾತನಾಡಿ, ಶ್ರಾವಣ ಮೂರನೇ ಸೋಮವಾರದಿಂದ ಬುಧವಾರದವರೆಗೆ ಜಾತ್ರೆ ನಿರಂತರವಾಗಿ 3 ದಿವಸದವರೆಗೆ ನಡೆಯುವ ಕುರಿತು ಹಾಗೂ ಶ್ರೀ ಬಸವೇಶ್ವರ ಜಾತ್ರೆ ಕಮಿಟಿ ವತಿಯಿಂದ ಈ ವರ್ಷ ಆಯೋಜನೆ ಮಾಡಿರುವ ಕಾರ್ಯಕ್ರಮದ ಕುರಿತು ಜಾತ್ರಾ ಕಮಿಟಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಊರಿನ ಗಣ್ಯಮಾನ್ಯರು, ಶ್ರೀ ಬಸವೇಶ್ವರ ದೇವಸ್ಥಾನ ಕಮಿಟಿ ದುಳಗನವಾಡಿಯ ಸದಸ್ಯರು ಮತ್ತು ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು.
11/8/2025ರ ರಾತ್ರಿ ಹೊಂಗಾಡ ಕಾರ್ಯಕ್ರಮ ಜರುಗ್ತಾ ಇದೆ. ಅದಕ್ಕಿಂತ ಪೂರ್ವವಾಗಿ ಅಂದ್ರೆ ರವಿವಾರ ದಿವಸ ರಾತ್ರಿ ಏನು ಊಟ ಮಾಡಿರ್ತಾರಲ್ಲ, 1ರಿಂದ 10ರ ಒಳಗೆ ವಯಸ್ಸಿನ ಹುಡುಗರು, ಕಡಗೂಸ್ ಹುಡುಗರು ಅಂತಾರೆ ಅದಕ್ಕೆ. ಆ ಹುಡುಗರ ಉಪವಾಸ ಇದ್ದ ಬೆಳಿಗ್ಗೆ ಅಲ್ಪೋಪಹಾರ ಅಷ್ಟ ಸ್ವೀಕಾರ ಮಾಡಿರ್ತಾರೆ, ಅಂದ್ರೆ ಹಣ್ಣು ಹಂಪಲು ಅಷ್ಟ. ಆ ಹಣ್ಣು ಹಂಪಲು ಸ್ವೀಕಾರ ಮಾಡಿ ಇಲ್ಲಿಂದ ಬ್ರಹ್ಮದೇವ ಗುಡಿಯಿಂದ ಹಳ್ಳದ ದಡೆಗೆ ಹೋಗಿ ಅಲ್ಲಿ ಮಡಿಲೆ ಜಳಕ ಮಾಡಿ ಎಲ್ಲರೂ ಆ ಕೊಡ ಎಲ್ಲ ಪೂಜೆ ಮಾಡಿ ಅಲ್ಲಿಂದ ತಲೆ ಮೇಲೆ ಹೊತ್ತ ಲಕ್ಷ್ಮೀ ಬ್ರಾಸ್ ಬ್ರ್ಯಾಂಡ್ ಗೋಕಾಕ್ ಕಲ್ಲೋಳಿ, ಇದರ ಜೊತೆಗೆ ಈ ವರ್ಷ ಒಂದು ವಿಶೇಷ ಮತ್ತೊಂದು ಕರಾಡದ ಬ್ಯಾಂಡ್, ಎರಡು ಬ್ಯಾಂಡ್ದಿಂದ ಮೆರವಣಿಗೆ ಮಾಡ್ಕೋತಾ ಅಲ್ಲಿ ನಾವು ದೇವಸ್ಥಾನದ ಕಡೆಗೆ ಹೋಗಿ ಅಲ್ಲಿ ಗಂಗಾಳದೊಳಗೆ ನೀರು ಬಳಸಿ ಆಮೇಲೆ ಮಹಾಪ್ರಸಾದ ಸ್ಟಾರ್ಟ್ ಆಗ್ತೈತಿ. ಅನಸ್ತಕ ಮಹಾಪ್ರಸಾದ ಮಾಡಕ್ಕೆ ನಮ್ಗೆ ಪರ್ಮಿಷನ್ ಇಲ್ಲ. ಅಲ್ಲಿಂದ ಮುಂದೆ ಆ ಹುಡುಗರೆಲ್ಲ ರಾತ್ರಿ 1:30 ಅಥವಾ ಸುಮಾರು 2 ಗಂಟೆ ಆಗ್ತೈತಿ. ಆ 2ರ ನಂತರ ಅಲ್ಲಿ ಆ ಹುಡುಗರನ್ನ ಇಲ್ಲಿ ಬಸಪ್ಪ ಖೋತ್ ಮನೆಯೊಳಗೆ ಅವ್ರಿಗೆಲ್ಲ ಮಹಾಪ್ರಸಾದ ವ್ಯವಸ್ಥೆಯನ್ನು ಮಾಡಿರ್ತೇವೆ. ಆ ನೈವೇದ್ಯ ಮಾಡಿರ್ತೇವೆ, ಹೋಳಿಗೆದ ನೈವೇದ್ಯ ಇರ್ತೈತಿ. ಆ ಹುಡುಗರ ಮತ್ತು ಇರ್ತಕ್ಕಂಥ ಎಲ್ಲ ಕೂಡಿರ್ತಕ್ಕಂಥ ಎಲ್ಲ ಪಂಚರ, ಸಮಾಜದ ಗೌರವಾನ್ವಿತ ಹಿರಿಯರ ಎಲ್ಲರೂ ಕೂಡಿ ಅಲ್ಲಿ ಪ್ರಸಾದ ಮಾಡಿ ವಾಪಸ್ ಆ ದಿವಸ ಕಾರ್ಯಕ್ರಮ ಎಂಡ್ ಆಗ್ತೈತಿ. ಮುಂದೆ ಸೋಮವಾರ ಮುಗೀತು. ಬೆಳಿಗ್ಗೆ ಮಂಗಳವಾರ ದಿವಸ ಶ್ರೀ ಬಸವೇಶ್ವರ ದೇವಸ್ಥಾನದ ಆವರಣದೊಳಗೆ ಎಲ್ಲ ಗ್ರಾಮದ ಸದಸ್ಯರ ದೀರ್ಘದಂಡವತ್ ಪ್ರಣಾಮಗಳನ್ನು ಸಲ್ಲಿಸ್ತಾರು. ಹೋಗಿ ಮಹಾಪ್ರಸಾದ ಸುಮಾರು ಇಲ್ಲಂದ್ರೂ 5,000 ಜನ ತನಕ ಮಹಾಪ್ರಸಾದ ವ್ಯವಸ್ಥೆಯನ್ನು ನಾವು ಮಾಡಿರ್ತೇವೆ ಅಲ್ಲಿ. ಮತ್ತು ಈ ವರ್ಷ ಒಂದು ವಿಶೇಷ ಅಂದ್ರೆ CCTV camera Basavaraj ಅಣ್ಣು ಕಮ್ತಿ ರುಯಿ ಚಂದೂರ್ದವರ ಒಂದು 51,000 ರೂಪಾಯಿ CC camera, 10 camera CCTV ಆ ಗುಡಿಯಾಗ ಕುಣಿಸಿದರು. ಅಲ್ಲಿ ಯಾವುದೂ ಅಹಿತಕರ ಘಟನಾ ಜರಗಬಾರ್ದು. ಮತ್ತು ಅದಕ್ಕೆ ಈ ವ್ಯವಸ್ಥೆಗೆ ನಾವು ಈ ಪೊಲೀಸ್ ಪ್ರೊಟೆಕ್ಷನ್ನು ಮಾಡಿದೆವು. ಅವ್ರಿಗೂ ಕರೆಂಟ್ ಹೋಗಬಾರ್ದು ಅಂತೇಳಿ ಅವ್ರಿಗೂ ನಾವು ವಿದ್ಯುತ್ಗೂ ಲೆಟರ್ ಕೊಟ್ಟಿದ್ದೆವು. ಈ ಥರ ನಾವೆಲ್ಲ ಅಲ್ಲಿ ವ್ಯವಸ್ಥೆಯನ್ನು ಮುಂಜಾಗ್ರತಾ ಕ್ರಮವಾಗಿ ಮಾಡ್ಕೊಂಡಿದ್ದೇವೆ.
ಎಲ್ಲರೂ ಬಂದು ಪ್ರಸಾದ ತಗೋಬೇಕು ಮತ್ತು ವ್ಯವಸ್ಥಿತ ದೇವರ ಕೃಪಾಶೀರ್ವಾದ ಪಡೆದುಕೊಂಡ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರತಿ ವರ್ಷ ಶ್ರಾವಣ ಮೂರನೇ ಸೋಮವಾರ, ಸೋಮವಾರ, ಮಂಗಳವಾರ, ಬುಧವಾರ ಗ್ರಾಮ ದೇವತೆಯಾದಂಥ ಶ್ರೀ ಬಸವೇಶ್ವರ ಜಾತ್ರೆಯು ಜರುಗ್ತಾ ಇದೆ. ಸೋಮವಾರ ದಿವಸ ಹೊಂಗಾಡ ಕಾರ್ಯಕ್ರಮ ಇರ್ತದೆ. ಸಾಯಂಕಾಲ ಸಕಲ ವಾದ್ಯಗಳೊಂದಿಗೆ, ಮೆರವಣಿಗೆಯೊಂದಿಗೆ ಶ್ರೀ ಬಸವೇಶ್ವರ ದೇವರ ಹೊಂಗಾಡವನ್ನು ಈ ಹಳ್ಳದ ಹತ್ರ ಪಾದಗಟ್ಟಿದೆ. ಅಲ್ಲಿಂದ ಶ್ರೀ ಬಸವೇಶ್ವರ ದೇವಸ್ಥಾನದವರೆಗೆ ಮೆರವಣಿಗೆಗಳ ಮುಖಾಂತರ ಒಯ್ತಾ ಇದ್ದೇವೆ, ಒಯ್ತೇವೆ. ಅದಾದ ನಂತರ ಮಂಗಳವಾರ ಮುಂಜಾನೆ ಅಭಿಷೇಕ ಹಾಗೂ ದಂಡವತ ಇರುತ್ತದೆ. ಸಾಯಂಕಾಲ ಕುಂಭಮೇಳಗಳೊಂದಿಗೆ 4 ಗಂಟೆಗೆ ಕುಂಭಮೇಳಗಳೊಂದಿಗೆ ಮೆರವಣಿಗೆಯೊಂದಿಗೆ ಶ್ರೀ ಬಸವೇಶ್ವರ ದೇವಸ್ಥಾನಕ್ಕೆ ಹೋಗಿ ಅವತ್ತು ಸಾಯಂಕಾಲ ಮಹಾಪ್ರಸಾದ ಇರ್ತದೆ. ಅದಾದ ನಂತರ ಬುಧವಾರ ದಿವಸ, ಅದೇ ದಿವಸ ಮನೋರಂಜನೆ ಕಾರ್ಯಕ್ರಮಗಳು ಇರ್ತದೆ. ಮನೋರಂಜನೆ ಕಾರ್ಯಕ್ರಮ ಮುಗಿದ ಮೇಲೆ ಬುಧವಾರ ಮುಂಜಾನೆ 12 ಗಂಟೆಗೆ ಸ್ಪರ್ಧೆಗಳನ್ನು ಇಟ್ಟಿರ್ತೀವಿ. ಷರತ್ತುಗಳನ್ನು, ಗಾಡಿ ಷರತ್ತು, ಕುದುರೆ ಷರತ್ತು, ಓಡುವ ಷರತ್ತು, ಇನ್ನಿತರ ಎಲ್ಲ ಷರತ್ತುಗಳನ್ನ ಇಟ್ಟಿರ್ತೀವಿ. ಅದಲ್ಲದೆ ಹಾಫ್ ಪಿಚ್ ಕ್ರಿಕೆಟ್ ಮ್ಯಾಚನ್ನು ಇಟ್ಟಿದ್ದೇವೆ. ಅದಾದಮೇಲೆ ಸಾಯಂಕಾಲ ಈ ನಮ್ಮ ಜಾತ್ರೆಯ ಸಮಾರೋಪ ಮುಗಿತದೆ. ಅದಲ್ಲದೆ ಬುಧವಾರ ದಿವಸ ಊರಿನ ಪಂಚರ ವತಿಯಿಂದ ಶ್ರೀ ಬಸವೇಶ್ವರ ದೇವರಿಗೆ ಮಹಾಭಿಷೇಕ ಮಾಡ್ತೀವಿ. ಅಲ್ಲಿಗೆ ನಮ್ಮ ಜಾತ್ರಾ ಕಾರ್ಯಕ್ರಮ
ಜಾತ್ರಾ ಮಹೋತ್ಸವ ಮುಕ್ತಾಯ.
ಜಾತ್ರಾ ಮಹೋತ್ಸವ ಮುಕ್ತಾಯ ಆಗ್ತದೆ. ಅದಲ್ಲದೆ ಈ ಹಂದ್ರವನ್ನ ಇಳಿಸೋದು, ಬರುವ ಯಾವ ಅಮಾವಾಸ್ಯೆ ಬರ್ತದೆ, ಆ ಅಮಾವಾಸ್ಯೆ ದಿವಸ ಹಂದ್ರವನ್ನ ಇಳಿಸಿ ಅದು ದಿವಸ ಇತ್ತು ಜನ ಊರಿಗೆ ಮಹಾಪ್ರಸಾದನ ಇಟ್ಟಿರ್ತಾರೆ. ಅದು ಬಸ್ಸುಗಳು ಅವರ ಮಹಾಪ್ರಸಾದನ ಕಮ್ತೆ ಅವರು ಮಹಾಪ್ರಸಾದನ ಇಟ್ಟಿರ್ತಾರೆ. ಅಲ್ಲಿಗೆ ನಮ್ಮ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ.
ಟೋಟಲ್ ಎಷ್ಟು ದಿವಸ ನಡೀತೈತ್ರಿ ಜಾತ್ರೆ?
3 ದಿವಸ.
ಸೋಮವಾರ, ಮಂಗಳವಾರ,
ಸೋಮವಾರ, ಮಂಗಳವಾರ, ಬುಧವಾರ, 3 ದಿವಸ ಜಾತ್ರೆ.
ಈ ವರ್ಷ ವಿಶೇಷ ಏನು ಮಾಡಿರಿ ಜಾತ್ರೆ?
ವಿಶೇಷ ಅಂದ್ರೆ ಹಾಫ್ ಪಿಚ್ ಕ್ರಿಕೆಟ್ ಟೂರ್ನಮೆಂಟ್ ಮತ್ತು ಷರತ್ತುಗಳು, ಮಹಾಪ್ರಸಾದ, ಇದೇ ವಿಶೇಷ.
ಕಾಮಿಡಿ ಕಿಲಾಡಿಗಳ ರಸಮಂಜರಿ.
ಕಾಮಿಡಿ ಕಿಲಾಡಿಗಳ ರಸಮಂಜರಿ.
ಮತ್ತೊಮ್ಮೆ ಹೇಳ್ರಿ ಅದು.
ಆಮೇಲೆ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರಾವಣ ಮೂರನೇ ಸೋಮವಾರ ನಮ್ಮ 11/8/2025ರಿಂದ 13/8/2025ರವರೆಗೆ ಜಾತ್ರೆ ನಮ್ಮ ದುಳಗನವಾಡಿ ಗ್ರಾಮದಲ್ಲಿ ಅತಿ ವಿಜೃಂಭಣೆಯಿಂದ ಜರುಗುತ್ತದೆ. ಈ ಜಾತ್ರೆಯಲ್ಲಿ ಮೊದಲು ಸೋಮವಾರ ದಿನ ಹಾಫ್ ಪಿಚ್ ಕ್ರಿಕೆಟ್ ಟೂರ್ನಮೆಂಟ್ ಇಟ್ಟಿದ್ದೇವೆ. ಅದಕ್ಕೆ ಮೊದಲನೇ ಬಹುಮಾನ 7,001 ರೂಪಾಯಿ, ಎರಡನೇ ಬಹುಮಾನ 5,001, ಮೂರನೇ ಬಹುಮಾನ 3,001 ಮತ್ತು ಅದಕ್ಕೆ ಪ್ರವೇಶ ಫೀ 300 ರೂಪಾಯಿ ಇಟ್ಟಿರ್ತೀವಿ. ಇಲ್ಲಾಂದ್ರೂ ಅದಕ್ಕೆ ಸುಮಾರು ಒಂದು 20 ತನಕ ಟೀಮ್ ಬರ್ತವೆ. ಅದು ಆ ದಿವಸ ಸೋಮವಾರ ದಿವಸ ಅದು ಅಲ್ಲಿ ಸೋಮವಾರದಿಂದ ಮುಕ್ತಾಯ ಆಗಲಿಲ್ಲ ಅಂದರೆ ಮಂಗಳವಾರ ದಿವಸ ಕೂಡ ಅದನ್ನು ನಾವು ಮುಕ್ತಾಯ ಮಾಡ್ತೇವೆ. ಅಲ್ಲಿಂದ ಮಂಗಳವಾರ ಮುಂಜಾನೆ ಈಗಾಗಲೇ ನಮ್ಮವರ ರಾವಸಾಬನ ಕಮ್ತಿ ಅವ್ರು ಹೇಳಿದ್ದಾರೆ, ಅದೇ ಥರ ಮಹಾಪ್ರಸಾದ ಮತ್ತು ಹೊಂಗಡ ಕಾರ್ಯಕ್ರಮ, ಇವು ಕುಂಭಮೇಳ ಎಲ್ಲ ಕಾರ್ಯಕ್ರಮ ಆಗುತ್ತೆ. ಅದಾದ ಮೇಲೆ ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮ. ಅದು ರಸಮಂಜರಿ ಕಾರ್ಯಕ್ರಮ ನಮ್ಮ ಪ್ರವೀಣ್ ಗಸ್ತೆ ಇವೆಂಟ್ಸ್ ಬೆಂಗಳೂರು ಇವರಿಂದ ಕಾರ್ಯಕ್ರಮ ಜರುಗುತ್ತದೆ. ಅದು ಸಾಯಂಕಾಲ 9:30 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಬುಧವಾರ ದಿನ ಮುಂಜಾನೆ 12 ಗಂಟೆಗೆ ಷರತ್ತುಗಳಿರುತ್ತವೆ. ಷರತ್ತಿನಲ್ಲಿ ಮೊದಲನೇ ಬಹುಮಾನ ಅಂದರೆ ಕುದುರೆ ಗಾಡಿ ಷರತ್ತು. ಆ ಷರತ್ತಿನಲ್ಲಿ ಮೊದಲನೇ ಬಹುಮಾನ 21,000 ರೂಪಾಯಿ, ಎರಡನೇ ಬಹುಮಾನ 15,000 ರೂಪಾಯಿ, ಮೂರನೇ ಬಹುಮಾನ 10,000 ರೂಪಾಯಿ.
ಕೊಟ್ಟವ್ರ ಹೆಸರು ಬೇಡ.
ಹಾಂ, ಮೊದಲನೇ ಬಹುಮಾನ 21,000 ರೂಪಾಯಿ ಬಾಳಪ್ಪ ಬಸಪ್ಪ ಖೋತ್ ಯುವ ದೂರಿನವರು, ಅವ್ರು ನಮ್ಮ ಊರಿನವರು ಕೊಟ್ಟಿದ್ದರು. ಮತ್ತು ಎರಡನೇ ಬಹುಮಾನ 15,000 ರೂಪಾಯಿ ಕಮಿಟಿ ವತಿಯಿಂದ, ಮೂರನೇ ಬಹುಮಾನ 10,000 ರೂಪಾಯಿ ರಮೇಶ್ ಸಿದ್ದಪ್ಪ ಖೋತ್ ಇಂಜಿನಿಯರ್ ಹಾಗೂ ಡಾಕ್ಟರ್ ಬಿ ಬಿ ಸಂಕಪಾಳ್ ಯಾದನೋಡಿ ಅವರು ಇವರು ಕೊಟ್ಟಿರ್ತಾರೆ. ಮತ್ತು ನವತರ ಕುದುರೆ ಗಾಡಿ ಷರತ್ತು ಪ್ರಥಮ ಬಹುಮಾನ 5,000 ರೂಪಾಯಿ, ಅದು ಕಮಿಟಿ ವತಿಯಿಂದ ಕೊಟ್ಟಿರ್ತೀವಿ. ಎರಡನೇ ಬಹುಮಾನ 3,000 ರೂಪಾಯಿ ಚೇತನ್ ಬಸಗೌಡ ಮಗದುಂ ಯುವದೂರಿನವರು ದುಳಗನವಾಡಿ. ಮತ್ತು ತೃತೀಯ ಬಹುಮಾನ 2,000 ರೂಪಾಯಿ ಪೀರಾ ಚನ್ನಪ್ಪ ಜೋಡಟ್ಟೆ ನಮ್ಮ ಎಸ್ಕಾಂ ಅವರು ಸಿಬ್ಬಂದಿಯವರು ಕೊಟ್ಟಿರ್ತಾರೆ. ಅದೇ ದಿನ ಟಾಂಗಾ ಗಾಡಿ ಷರತ್ತು ಪ್ರಥಮ ಬಹುಮಾನ 5,000 ರೂಪಾಯಿ ಶ್ರೀಮತಿ ಕಸ್ತೂರಿ ಶಂಕರ್ ನಿಂಗ್ನೂರೆ ಇವರು ಕೊಟ್ಟಿರ್ತಾರೆ. ದ್ವಿತೀಯ ಬಹುಮಾನ 3,000 ರೂಪಾಯಿ ಶ್ರೀ ಸದಾಶಿವ ಅಣ್ಣಪ್ಪ ಕಮ್ತೆ ಪ್ರಗತಿ ಪಿನ್ವರ್ಸರು ಇವರು ದುಳಗನವಾಡಿ ಇವರು ಕೊಟ್ಟಿರ್ತಾರೆ. ಮೂರನೇ ಬಹುಮಾನ 2,000 ರೂಪಾಯಿ ಯುವರಾಜ್ ತಾತ್ಯಾಸಾಬ್ ಕಮ್ತೆ ಮುತ್ತೂಟ್ ಫೈನಾನ್ಸ್ ದುಳಗನವಾಡಿ ಇವರು ಕೊಟ್ಟಿರ್ತಾರೆ. ಮತ್ತು ಅದೇ ದಿನ ಕುಂತು ಕುದುರೆ ಷರತ್ತು ಪ್ರಥಮ ಬಹುಮಾನ 3,000 ರೂಪಾಯಿ ರಜಾಕ್ ಹುಸೇನ್ ಸುತಾರ್ ನಿವೃತ್ತಿ ಯೋಧರು ಅವರು ಕೊಟ್ಟಿರ್ತಾರೆ. ದ್ವಿತೀಯ ಬಹುಮಾನ 2,000 ರೂಪಾಯಿ ಕೃಷ್ಣ ಲೋಖಂಡೆ ಇವರ ಸ್ಮರಣಾರ್ಥ ರವಿ ಲೋಖಂಡೆ ಅವರು ಕೊಟ್ಟಿರ್ತಾರೆ. ತೃತೀಯ ಬಹುಮಾನ 1,000 ರೂಪಾಯಿ ವಿಲಾಸ್ ಅಣ್ಣಪ್ಪ ಕಮ್ತೆ ಇವರು ಕೊಟ್ಟಿರ್ತಾರೆ. ಅದೇ ದಿನ ಕೈಯಲ್ಲಿ ಹಗ್ಗ ಹಿಡಿದು ಎತ್ತು ಓಡಿಸುವ ಷರತ್ತು ಪ್ರಥಮ ಬಹುಮಾನ 3,000 ರೂಪಾಯಿ ರವಿ ವಾಗೆ ಬಸವೇಶ್ವರ ಹಾಲಿನ ಡೈರಿ ದುಳಗನವಾಡಿ ಇವರು ಕೊಟ್ಟಿರ್ತಾರೆ. ದ್ವಿತೀಯ ಬಹುಮಾನ 2,000 ರೂಪಾಯಿ ಕಮಿಟಿ ವತಿಯಿಂದ. ತೃತೀಯ ಬಹುಮಾನ 1,000 ರೂಪಾಯಿ ಸುರೇಶ್ ಸರ್ದಾರ್ ಸನದಿ ಗ್ರಾಮ ಪಂಚಾಯತ್ ಸದಸ್ಯರು ದುಳಗನವಾಡಿ ಇವರು ಕೊಟ್ಟಿರ್ತಾರೆ. ಮತ್ತು ನಮ್ಮ ಊರಿನಲ್ಲಿ ಇದೇ ಈ ವರ್ಷ ಹೊಸ ಒಂದು ವಿಶೇಷವೇನೆಂದರೆ ಎರಡು ಬೆಂಡ್ ನಮ್ಮ ಊರಿನಲ್ಲಿ ಹೇಳಿರ್ತೇವೆ. ಮೊದಲನೇದು ನಮ್ಮ ಕಮಿಟಿ ವತಿಯಿಂದ ಕಲ್ಲೋಳು, ಲಕ್ಷ್ಮೀ ಬ್ರಾಸ್ ಬ್ಯಾಂಡ್ ಕಲ್ಲೋಳು. ಎರಡನೇದು ಜಾನ್ಕಾರ್ ಮೆಂಟ್ಸ್ ಕರಾಡ್. ಇವರಲ್ಲಿ ವಿಶೇಷ ಏನಂದ್ರೆ ಈ ವರ್ಷ ನಾವು ಅವರಿಬ್ಬರಲ್ಲಿ ಸ್ಪರ್ಧೆ ಹೂಡಿಸಿ ಅದರಲ್ಲಿ ಯಾರು ನಂಬರ್ 1 ಬರ್ತಾರೆ ಅದಕ್ಕೆ ನಮ್ಮ ಸತೀಶ್ ಚಿಕ್ಕೋಡಿ ಅವರು, ಎಕ್ಸ್ ಆರ್ಮಿ ಅವರು, ಅವರು ಒಂದು ವಿಶೇಷ ಬಹುಮಾನ ಇಟ್ಟಿರ್ತಾರೆ. ಅವರು ಅದರಲ್ಲಿ ಯಾರು ಮೊದಲನೇ ಬರ್ತಾರೋ ಅವರಿಗೆ ಶೀಲ್ ಒಂದು ಕೊಡುವ ವ್ಯವಸ್ಥೆ ಮಾಡಿರ್ತಾರೆ. ಇದೇ ರೀತಿ ನಮ್ಮ ಜಾತ್ರೆ ಈ ವರ್ಷ ಅತಿ ವಿಜೃಂಭಣೆಯಿಂದ ನಡೆಸುತ್ತೇವೆ.
ಹೊಂಗಾಡ್ದ ಏನು ನೀರು ತೊಗೊಂಡು ಹೋಗ್ತೀವ್ರಿ. ಅದ್ರ ನಂತರ ಎಲ್ಲರೂ ಕೂಡಿ ಊರವರೆಲ್ಲರೂ ಕೂಡಿ ಅದು ಮಹಾಪ್ರಸಾದ ಮಾಡ್ತೀವ್ರಿ. ಕೋತುಗಳ ಹುಗ್ಗಿ ಮಾಡೋದ್ರಿ, ಬಚ್ಚುಗಳ ಅನ್ನ ಮಾಡೋದ್ರಿ, ಅಕ್ಕಿವಾಟೆ ಅವರೆಲ್ಲ ಕಾಯಿಪಲ್ಯ ಮಾಡೋದ್ರಿ, ಚಿಮ್ನೆ ಒಳಗೆ ನೀಡೋದ್ರಿ, ಡುಮ್ಗಳೆಲ್ಲ ಭಾಂಡಿ ತೊಳೆಯೋದ್ರಿ, ಹಾಲಪ್ಪಗಳ ಕಮ್ತೆಗಳ ಹಿಂಗೆ ಎಲ್ಲರೂ ಕೂಡ್ರಿ ಏಕ್ತಾದಿಂದ ಮಾಡ್ತೀವ್ರಿ. ಮತ್ತು ಎರಡನೇ ಸೋಮವಾರ ಎಲ್ಲರೂ ಊರಿನವ್ರು ಎಲ್ಲರೂ ಪ್ರತಿಯೊಬ್ಬರು ಮನೆಗೆ ಒಬ್ಬೊಬ್ರು ಬಂದ್ರಿ ಅಲ್ಲಿ ಊರದ ಗುಡಿ ಸುತ್ತಮುತ್ತಿಂದ ಎಲ್ಲ ಸ್ವಚ್ಛ ಮಾಡ್ತೀವ್ರಿ, ಊರಾಗಿಂದ ಸ್ವಚ್ಛ ಮಾಡ್ತೀವ್ರಿ, ಹಿಂಗೆ ಶ್ರಮದಾನ ಮಾಡ್ತೀವ್ರಿ. ಮತ್ತು ಪ್ರತಿ ವರ್ಷ ಇಲ್ಲೇ ಹಿಂದಿನ ಹಿರಿಯರಿಂದ ಕುಂಡ್ರೋದು ಮಾಡಿದಾರೆ ಒಂದು ಹನುಮದೇವ್ರ ಗುಡಿ ಒಳಗೆ ರೀ. ಆ ಗುಡಿ ಒಳಗೆ ಈಗ ಬ್ರಹ್ಮದೇವ್ ಗುಡಿಯಾಗ ಕುಂಡ್ತೀವ್ರಿ. ಆ ಗುಡಿ ಒಳಗೆ ಎಲ್ಲರೂ ತಂದು ಪಟ್ಟಿ ಕೊಡೋದ್ರಿ. ಮಾನಸಿ ಇಂತಿಷ್ಟತಿ ಪಟ್ಟಿ ನೇಮಕ್ಕೆ ಏನ್ ಮಾಡ್ತಾರ್ರಿ ಊರಾಗಿನ ಹಿರಿಯರು ಅದನ್ನ ಮಾಡ್ಕೋತ ಬಂದಾರ್ರಿ. ಮತ್ತು ಪುರಾತನದಿಂದ ಇದಕ್ಕೆ ಮೂರನೇ ತಲೆಮಾರದಿಂದ ಬಂದೈತ್ರಿ. ಮೂರನೇ ತಲೆಮಾರದಾಗ ಯಾರೋ ಒಬ್ರು ಹಿರಿಯರ ಹಿಂದೆ ಒಂದು ಥೋಡೆ ಪೌಳಿ ಕಟ್ಟಿರ್ರಿ. 300 ವರ್ಷದಿಂದ ಏನ್ರ ಗುಡಿ ಅದನ್ನ ಸ್ಥಾಪನೆ ಮಾಡಿದಾರ್ರಿ. ಆ ಗುಡಿಯಿಂದ ಹಂಗ ಮುಂದೆ ಮಾಡ್ಕೋತ ಬಂದ್ರಿ. ಈಗ ಒಂದು 8ರಿಂದ 10 ವರ್ಷ ಆಯ್ತು ರೀ. ನಾವು ಕಳಸ ಎಲ್ಲ ಮಾಡಿ ಮುಗಿಸಿದೇವ್ರಿ. ಈಗ ಪ್ರತಿ ವರ್ಷ ಜಾತ್ರೆ ಅಷ್ಟೇ ಮಾಡ್ಕೋತ ಬಂದೀವ್ರಿ. ಎಲ್ಲರೂ ಒಂದೇ ತಿಳಿದ್ರಿ. ಅಂತ SC ಜನಾಂಗದವ್ರ ಕಟ್ಟಿಗೆ ಹೊಡಿತಾರ್ರಿ, ಅಂತ ಈ ಮುಸ್ಲಿಂ ಜನಾಂಗದವರು ಬಂದು ಅಲ್ಲಿ ಅಭಿಷೇಕ ಮಾಡಿಸ್ತಾರ್ರಿ. ಹಿಂಗೆ ಎಲ್ಲಾ ಸಮಾಜದವ್ರು ಕೂಡಿ ಮತ್ತು ನಮ್ಮಲ್ಲಿ ಅಂತೂ ರೀ ಹಿಂದೂ ಲಿಂಗಾಯತ್ ಅಷ್ಟೇ ಐತ್ರಿ.
ಯಾವುದೇ ಇಲ್ಲ, ಎಲ್ಲರೂ ಒಗ್ಗೂಡಿ.
ಇಲ್ರಿ,
ಧರ್ಮ ಸಮಾನತೆಯಿಂದ ಎಲ್ಲರೂ ಸೇವಾ ಮಾಡ್ತಾರೆ.
ಎಲ್ಲಾ ಧರ್ಮದವ್ರು ಕೂಡೇ ಮಾಡ್ಕೊಂಡು ಹೋಗ್ತೀವ್ರಿ ಹಿಂಗ.
ಓಕೆ.
ಜಾತ್ರಾ ನಿಮಿತ್ತವಾಗಿ ಈ ವರ್ಷದ ಬರುವ ಸೋಮವಾರದಂದು ಈ ವರ್ಷ ವಿಶೇಷ ಹೊಂಗಾಡ ಕಾರ್ಯಕ್ರಮವನ್ನು ಹಿರಿಯರ ಸಂಪ್ರದಾಯದಂತೆ 1ರಿಂದ 10 ವರ್ಷದ ಒಳಗಿನ ಸಣ್ಣ ಮಕ್ಕಳ ಹುಡುಗಿಯರ ಹೊಂಗಾಡ ಕಾರ್ಯಕ್ರಮ ವಿಶೇಷವಾಗಿ ಇರುತ್ತದೆ. ಅದು ಸಾಯಂಕಾಲ 9:30ರಿಂದ ರಾತ್ರಿ 1 ಗಂಟೆಯವರೆಗೆ ನಮ್ಮ ಹಳ್ಳದ ದಂಡೆಯಲ್ಲಿರುವ ಪಾದಗಟ್ಟಿಯಿಂದ ಬಸವೇಶ್ವರ ಮಂದಿರದವರೆಗೆ ಬಸವೇಶ್ವರ ಪಾಲಿಕೆಯ ಮೆರವಣಿಗೆ ಹಾಗೂ ಹೊಂಗಾಡದ ಮೆರವಣಿಗೆಯನ್ನು ಮಾಡಿಕೊಂಡು ಹಿರಿಯರ ಸಂಪ್ರದಾಯದಂತೆ ಬಸವೇಶ್ವರ ದೇವಸ್ಥಾನಕ್ಕೆ ಆಗಮಿಸ್ತದೆ. ಅದರಂತೆ ಈ ವರ್ಷ ವಿಶೇಷವಾದ ಕಾರ್ಯಕ್ರಮವನ್ನು ನಮ್ಮ ಜಾತ್ರೆಯ ನಿಮಿತ್ತವಾಗಿ ಮಂಗಳವಾರ ದಿವಸ ಎಲ್ಲ ಮುಂಜಾನೆ ಎಲ್ಲ ಊರಿನ ನಾಗರಿಕರಿಂದ ಹಾಗೂ ಭಕ್ತಾದಿಗಳಿಂದ ದಂಡವತದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಾರೆ. ಅದೇ ರೀತಿ ಅಲ್ಲಿಂದ ದಂಡವತ ಕಾರ್ಯಕ್ರಮವನ್ನು ಮುಗಿಸಿದ ನಂತರ ಮಧ್ಯಾಹ್ನ 3 ಗಂಟೆಗೆ ಅಂಬಲಿ ಕೊಡ ಹಾಗೂ ಕುಂಭಮೇಳದ ಮೆರವಣಿಗೆಯ ಕಾರ್ಯಕ್ರಮ. ಅಲ್ಲಿಂದ ಎರಡು ವಿಶೇಷವಾದಂಥ ಈ ವರ್ಷ ಎರಡು ವಿಶೇಷವಾದಂಥ ಭೇಂಡವನ್ನು ನಮ್ಮೂರಿನ ಸದ್ಭಕ್ತರು
ಹೇಳ್ರಿ.
ಹೊಂಗಾಡದಲ್ಲಿ ವಿಶೇಷವಾಗಿ ರಾತ್ರಿಯಿಂದ ಸೋಮವಾರ ದಿವಸ ಮುಂಜಾನೆದಿಂದ ರಾತ್ರಿ ಬಸವೇಶ್ವರ ದೇವಸ್ಥಾನಕ್ಕೆ ಹೋಗೋ ತನಕ ಎಲ್ಲ ಹುಡುಗರು ಬರೇ ಹಣ್ಣು ಮೇಲೆ ಉಪವಾಸವನ್ನು ಮಾಡ್ತಾರೋ, ಅದೊಂದು ವಿಶೇಷವಾದಂಥ ಕಾರ್ಯಕ್ರಮ ಐತೆ. ಇಷ್ಟು ಹೇಳಿ ನನ್ನ ಎರಡು.
ಅವ್ರಿದ್ದವ್ರು ಪ್ರತಿ ವರ್ಷ ಜಾತ್ರೆ ಇದ್ದಂದ್ರೆ ಮಂಗಳ ಸೋಮವಾರ ದಿನ ಎಲ್ಲ ಪ್ರತಿಯೊಂದು ಹೆಣ್ಮಕ್ಳು ಅಲ್ಲಿಂದ ಬಂದು ಮಂಗಳವಾರ ದಿವಸ ಅವ್ರದ್ದು ಏನು ದೀಡ್ ನಮಸ್ಕಾರ ಐತಿ, ಅದನ್ನ ಹಾಕಿ ಮಾಡಿ ಪ್ರಸಾದ ತೊಗೊಂಡು ಪ್ರತಿಯೊಂದು ಹೆಣ್ಮಕ್ಳು ಇಲ್ಲಿಂದ ಅವ್ರವ್ರ ತಮ್ಮ ಊರು ಬಿಟ್ಟು ಹೋಗ್ತಿರ್ತಾರೆ.
ಮತ್ತು ಅವ್ರ ಹೆಣ್ಮಕ್ಳನ್ನ ಕೊಟ್ಟಿವಿ ಅಂದ್ರೆ ಪ್ರತಿ.